ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೋಪ್ ಎಲ್ಲ ಸೂಪರಾಗಿ ಹ್ಯಾಪಿಯಾಗಿ ಹೆಲ್ದಿಯಾಗಿದ್ದೀರ ಅಂತ ಭಾವಿಸಿದ್ದೀನಿ. ಇದು ಇವತ್ತಿನ ಡೈಲಿ ವ್ಲಾಗೇ ಆಗಿರುತ್ತೆ. ನೀವೆಲ್ಲ ತುಂಬ ಇಷ್ಟಪಡ್ತಿರೋದು ನನ್ನ ಡೈಲಿ ವ್ಲಾಗ್ಸ್ಗೆ ಮತ್ತೊಂದು ನಿಮ್ಮೆಲ್ರಿಗೂ ಪ್ರೀತಿಯ ಕೃತಜ್ಞತೆಗಳು. ಸೊ ಇವತ್ತು ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ಬೆಳಗ್ಗೆ ಎದ್ದಿದ್ದು ತುಂಬ ಲೇಟು, because ನನ್ನ ಸೆಕೆಂಡ್ ಆಫ್ my period ನಂಗೆ ಹಾಲಿಡೇ ಇತ್ತು. ಆ್ಯಂಡ್ ನನ್ನ ಫ್ರೆಂಡ್ ಒಂದು ಇಂಟೀರಿಯರ್ದು ಏನು ಅವ್ರು ಇಂಟೀರಿಯರ್ ಮಾಡಿಕೊಡ್ತಾರೆ ಆ್ಯಕ್ಚುಲಿ. ಸೊ ಅವ್ರನ್ನ ಮೀಟ್ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬೇಗನೆ ಹೊರಟಿದ್ದಾಯಿತು. ಆ್ಯಂಡ್ ಮೆಟ್ರೋ ಇದ್ದಿದ್ದಂಗೆ, ಮೆಟ್ರೋ ಇರೋದ್ರಿಂದಾಗಿ ನಂಗೆ ತುಂಬ ಹೆಲ್ಪ್ ಆಯಿತು. ಇಲ್ಲಾಂದರೆ ತುಂಬಾ ಕಷ್ಟ ಆಗ್ತಿತ್ತು. ಕ್ಯಾಬ್ಗೆಲ್ಲ ಸಾವಿರಾರು ಗಟ್ಟಲೆ ನಾನು ಪೇ ಮಾಡೋಂಥ ಪರಿಸ್ಥಿತಿ ಬರ್ತಾಯಿತ್ತು. Thanks to metro ಆಗಿರೋದಕ್ಕೆ. ಆ್ಯಂಡ್ ಎದ್ದಿದ್ದು ಮನೇಲಿ ಏನೂ ಕೆಲಸ ಮಾಡಿಲ್ಲ, ಎದ್ದು ಡೈರೆಕ್ಟಾಗಿ ರೆಡಿ ಆಗಿಬಿಟ್ಟು ಕಾಫಿ ಕೂಡ ಸರಿಯಾಗಿ ಯಾಕೋ ಸರಿಯಾಗಿ ಮಾಡ್ಕೊಂಡಿಲ್ಲ ಕಾಫಿ ಇವತ್ತು ನಾನು, ಹಂಗಾಗ್ಬಿಡ್ತು. ಸೊ ಸರಿ ಅಂದ್ಬಿಟ್ಟು ಹೊರಟಿದ್ದಾಯಿತು ಮೆಟ್ರೋ. ನನಗೆ ಸರಿಯಾಗಿ ಟಿಕೆಟ್ ಬುಕ್ ಮಾಡ್ಕೊಳ್ಳೋಕೆ ಕನ್ಫ್ಯೂಸ್ ಆಗಿಬಿಡುತ್ತೆ ಅಂತೇಳಿ ನನ್ನ ಫ್ರೆಂಡ್ ಕೈಲಿ ಟಿಕೆಟ್ ಎಲ್ಲ ಬುಕ್ ಮಾಡಿಸ್ಕೊಂಡೆ. ಆ್ಯಂಡ್ ಸ್ವಲ್ಪ ಲೇಟೇ ಆಯಿತು, ಅವ್ರು ಹೇಳಿದ ಟೈಮ್ಗೆ ಸ್ವಲ್ಪ ಲೇಟಾಗೆ ರೀಚ್ ಆದೆ. ಇದೇ ಲೊಕೇಶನ್ನು, ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ. ಸೊ ಹೋಗಿ ನಂದೇನು ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿ ಬಿಟ್ಟಾಗ ಆಲ್ಮೋಸ್ಟ್ 1 o'clock ಆಗಿತ್ತು. 1.5 ಅವರ್ ಕೆಲಸ ಇತ್ತು. ಅವ್ರನ್ನೆಲ್ಲ ಮೀಟ್ ಮಾಡಿ ಮಾತಾಡಿಸಿ ಇಂಟೀರಿಯರ್ ಎಲ್ಲ ನೋಡಿಕೊಂಡು ಬಂದಿದ್ದಾಯಿತು. ಸೊ ಈ ಥರ ಇದೆ ಅವ್ರು ಮಾಡಿರೋ ಇಂಟೀರಿಯರು. ನೀವು ನೋಡಿ, ಆದಷ್ಟು ಬೇಗ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಗೇನಾದ್ರು ಇಷ್ಟ ಆದರೆ ನೀವು ಕೂಡ ಖಂಡಿತವಾಗ್ಲೂ ನನ್ನ ಫ್ರೆಂಡ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಡೆಫಿನೆಟ್ಲಿ ತುಂಬ ಹೇಳಿದ ಟೈಮ್ಗಿಂತ ಬಿಫೋರೇ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತಾರೆ. ಸೊ ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗೇ ಆಗುತ್ತೆ, 100% ಶ್ಯೂರ್ ಅದ್ರ ಬಗ್ಗೆ. ಸೊ ಯಾ, ಇದ್ರ ಮುಂದಿನ ವೀಡಿಯೋದಲ್ಲಿ ನೋಡ್ತೀರಾ ಇದ್ರ ಬಗ್ಗೆ. ಸೊ ಯಾ,
ಸೊ ನನ್ನ ಕೆಲಸ ಮುಗೀತು, ಈಗ ಮೆಟ್ರೋ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಂದ 1 ಕಿಲೋಮೀಟ್ರ್ ನಡ್ಕೊಂಬರ್ಬೇಕು ಪ್ರಾಪರ್ಟಿಯಿಂದ. ಸೊ ದೊಡ್ಡ ಕಲ್ಲಸಂದ್ರ ಅಂತ ಹೇಳಿ I'll show you. So ಹೋಗಿ ಊಟನ ಆರ್ಡ್ರ್ ಮಾಡ್ಕೊಂಡು ತಿನ್ನಬೇಕು. So let's go guys. Finally ಮನೆಗೆ ರೀಚ್ ಆಗಿದ್ದೀನಿ. ಟೈಮ್ ಒಂದು ಆಲ್ಮೋಸ್ಟ್ 2 o'clock ಆಗ್ತಿರಬಹುದು ಅನಿಸುತ್ತೆ. ಸೊ ಊಟನ ಆಚೆಯಿಂದನೇ ತರಿಸಿದ್ದೀನಿ, ನಂದನ ಪ್ಯಾಲೇಸ್ ಅನ್ಕೋತೀನಿ. ನಾನು ಅಲ್ಲಿ ಮೆಟ್ರೋದಲ್ಲಿ ಬರ್ಬೇಕಾದ್ರೆ ಆರ್ಡ್ರ್ ಮಾಡ್ಕೊಂಡೆ ಆಯಿತಾ. ಸೊ ಇಲ್ಲೆಲ್ಲ ಬಂದು ಆರ್ಡ್ರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನನಗೆ ಚಿಕನ್ ಈ ನಡುವೆ ಅಷ್ಟೊಂದು ಇಷ್ಟನೇ ಆಗ್ತಿಲ್ಲ, ಮಟನ್ ಬಿರಿಯಾನಿ ತಿನ್ನಬೇಕು. ಮಟನ್ ಬಿರಿಯಾನಿಗೆ ಕೀಮಾ ಬಿರಿಯಾನಿ ಅದಕ್ಕೆ ಅಂತ ಹೇಳ್ಬಿಟ್ಟು ನಂದನ ಪ್ಯಾಲೇಸಿಂದ ತರಿಸ್ಕೊಂಡಿದ್ದೀನಿ. I don't know ಹೆಂಗಿರುತ್ತೆ ಅಂತ ಚೆಕ್ ಮಾಡೋಣ.
ಖೀಮಾ ಇಷ್ಟಪಡ್ತಿದ್ದಾರೆ ಒಂದ್ಸಲ ಟ್ರೈ ಮಾಡಿ. ಮಟನ್ ಪೀಸಸ್ ಎಲ್ಲ ತಿನ್ನೋಕೆ ಇಷ್ಟಪಡ್ದವ್ರು ಡೆಫಿನೆಟ್ಲಿ ಖೀಮಾ ತಿಂತೀರ ಆ್ಯಕ್ಚುಲಿ. ಅದ್ರ ಜೊತೆಗೆ ಶೇರ್ವಾ ಮತ್ತು ಮೊಸರು ಬಜ್ಜಿ ಕೊಟ್ಟಿರಬಹುದು. ಇದು ಹೊಸ ನಂದನ ಪ್ಯಾಲೇಸ್ ಆಗಿರೋದು ಅನ್ಕೋತೀನಿ, ಅದರಿಂದ ಬಂದಿದ್ಯಾ ಶೇರ್ವಾ. ಚಲೋ ಇದು ನನ್ನ ಕೈ ಮೇಲೆ. ಬೆಳಗ್ಗೆಯಿಂದ ನಾನು ಏನೂ ತಿಂದಿಲ್ಲ, ಕಾಫಿನೂ ಸರಿಯಾಗಿ ಕುಡ್ದಿಲ್ಲ, ಜಾಸ್ತಿ ನೀರು ಹಾಕ್ಬಿಟ್ಟಿದ್ದೀನಿ, ಒಂಥರ ಆಗ್ಬಿಡ್ತು, ಕುಡಿಯೋಕ್ಕಾಗಲಿಲ್ಲ ನನ್ನ ಕೈಲಿ. ಆ್ಯಂಡ್ then ಅಲ್ಲಿ ಆ್ಯಪಲ್ ಜ್ಯೂಸ್ ಕೊಟ್ಟರು, ಅದನ್ನೇ ಕುಡ್ದಿದ್ದಾಯಿತು. This is my food.
So ನಿದ್ದೆ ಮಾಡಿ ಚೆನ್ನಾಗಿ ಎದ್ದಿದ್ದಾಯಿತು. ಅದಾದಮೇಲೆ ಬಾತ್ರೂಮೆಲ್ಲ ನೀಟಾಗಿ ವಾಶ್ ಮಾಡಿದ್ದಾಯಿತು. ನಾನು ಸ್ವಲ್ಪ ಅದಾದಮೇಲೆ ಸ್ನಾನಕ್ಕೆ ಹೋಗಬೇಕಾಗಿತ್ತು, ಅದಕ್ಕೆ ಫಸ್ಟು ವಾಶ್ರೂಮೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟೆ.
ಸೊ ಟೈಮ್ ಬಂದು 7:13 ಆಗ್ತದೆ. ಇವಾಗ ಎದ್ದು ಟೀ ಎಲ್ಲ ಕುಡ್ದಿದ್ದಾಯಿತು. ಆ್ಯಂಡ್ ವೆಜಿಟೇಬಲ್ ಸ್ವಲ್ಪ ಖಾಲಿ ಆಗಿತ್ತು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿಕೊಂಡೆ. ಬೆಂಡೆಕಾಯಿ, ಬೀನ್ಸು ಆ್ಯಂಡ್ ಟೊಮೆಟೊ ನೋಡಿ 250 ಗ್ರಾಮ್ ಅಂತ ನಾಲ್ಕೇ ಕೊಟ್ಟಿದ್ದಾರೆ. ಆ್ಯಂಡ್ ವೈಟ್ ಎಗ್ಸು, ಕರ್ಬೇವು ಸೊಪ್ಪು, ಕರ್ಬೇವು ಎಲೆಗಳು, ಮತ್ತು ನನ್ನ ಫೇವ್ರೆಟ್ ಬಿಸ್ಕೆಟ್. ಅದರ ಜೊತೆಗೆ ಶಾಂಪು ಕೂಡ ಖಾಲಿ ಆಗಿತ್ತು ನಂದು, ಸಾರಿ ಅರಾಟ ಅವ್ರದ್ದು ಇದು ಶಾಂಪು. ಆ್ಯಂಡ್ ಕೊತ್ತಂಬರಿ ಸೊಪ್ಪು. ಆ್ಯಂಡ್ ವಾಟ್ರು ಕೂಡ ತರಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಆಯಿತಾ, ಅದಕ್ಕೆ ಅಂತ ಹೇಳಿಬಿಟ್ಟು ವಾಟರ್ ಕ್ಯಾನ್ಸ್ನ ಆರ್ಡ್ರ್ ಮಾಡಿಕೊಂಡೆ. 5 ಲೀಟ್ರದ್ದು ಇರಲಿಲ್ಲ, ಜಸ್ಟು 1 ಲೀಟ್ರದ್ದಿತ್ತು. ಸೊ ಇದನ್ನೇ ಆರ್ಡ್ರ್ ಮಾಡಿಕೊಂಡೆ because ನನಗೆ ಆಚೆ ಹೋಗೋಕ್ಕಾಗ್ತಿಲ್ಲ. ವೆರಿ ಟಯರ್ಡ್, ಬೆಳಗ್ಗೆ ಎದ್ದಾಗಿಂದನೇ ಕೆಲಸ ಎಲ್ಲ ಸ್ಟಾರ್ಟ್ ಆಗಿದ್ದ ಕಾರಣ. ಜೊತೆಗೆ ನನಗೆ ಅರ್ಲಿ ಮಾರ್ನಿಂಗ್ 3:30ಯಿಂದ 6:30ವರೆಗೂ ಫುಲ್ ಪೇನ್ಸ್ ಇತ್ತು. ನಾನು ನಿದ್ದೆನೇ ಮಾಡಿಲ್ಲ ಸರಿಯಾಗಿ. ಮತ್ತೆ ಮಲ್ಕೊಂಡು ಎದ್ದೊಳಷ್ಟು ಸ್ವಲ್ಪ ಲೇಟ್ ಆಯಿತು. ಶೂಟ್ ಎಲ್ಲ ಮುಗಿಸ್ಕೊಂಬಂದೆ, ಹೋಗಿ ಬಂದು ತಿಂದು ಮಲಗಿ ಇವಾಗ ಎದ್ದಿದ್ದಾಯಿತು. ಸೊ ಹಾಗಾಗಿ ಇವಾಗ ಆಚೆ ಎಲ್ಲ ಹೋಗಿ ವೆಜಿಟೇಬಲ್ಸ್ ತರೋಷ್ಟು, ನೀರು ತರೋಷ್ಟು ನನಗೆ ಆಗಲ್ಲ ಅಂತ ಅಂದ್ಕೊಂಡೆ. ಸ್ವಲ್ಪ ರೆಸ್ಟ್ ಮಾಡೋಣ ಪರವಾಗಿಲ್ಲ ಅಂತ ಅಂದ್ಕೊಂಡು ಎಲ್ಲನೂ ಆರ್ಡ್ರ್ ಮಾಡ್ಕೊಂಡಿದ್ದಾಯಿತು. ಆ್ಯಂಡ್ then ಇವಾಗ ಬಿಸಿನೀರು, I mean geyser on ಮಾಡಿದ್ದೀನಿ, ಸ್ನಾನ ಮುಗಿಸ್ಕೋತೀನಿ. ಅದಕ್ಕೆ ಮುಂಚೆ ಸ್ವಲ್ಪ ಕೆಲಸ ಇದೆ ಮನೆದೆಲ್ಲ, ಬೇಗ ಬೇಗ ಮುಗಿಸೋಣ. ಸ್ವಲ್ಪ ಸೆಲ್ಫ್ ಕೇರ್ ಕೂಡ ಮಾಡ್ಕೋಬೇಕು. ಜೊತೆಗೆ ನನ್ನೊಂದು ಸೆಷನ್ ಕೂಡ ಇದೆ ಇವಾಗ, ಅದನ್ನು ಕೂಡ ಪಟ ಪಟ ಅಂತ ಮುಗಿಸ್ಬೇಕು. ಸೊ ಇಷ್ಟು ಕೆಲಸ ಇದೆ ಇವಾಗ ಸದ್ಯಕ್ಕೆ ನನಗೆ. ಸೊ ಪೀರಿಯಡ್ ಇದ್ರೂ ಮಾಡಬೇಕು, ಇಲ್ಲದೆ ಇದ್ರೂ ಮಾಡಬೇಕು. It's okay, sometimes ಸ್ವಲ್ಪ ಕಷ್ಟ ಆಗುತ್ತೆ, but it's totally fine. So ಬನ್ನಿ, ಕೆಲಸ ಎಲ್ಲ ಬೇಗ ಬೇಗ ಮುಗಿಸೋಣ.
ಪೀರಿಯಡ್ ಇದ್ದರೂ ಎಲ್ಲ ಕೆಲಸ ಮಾಡಬೇಕು ಅಂತ ಒಂದೊಂದು ಸಲ ಬೇಜಾರಾಗುತ್ತೆ. ಒಂದೊಂದು ಸಲ ಎಷ್ಟೋ ಜನ ನಾನು ಮೋಟಿವೇಟ್ ಮಾಡ್ತಿದ್ದೀನಿ ಅಂತಲೂ ಅನಿಸುತ್ತೆ. ಬಟ್ ನಂಗೆ ಅನಿವಾರ್ಯ, ಮಾಡಲೇಬೇಕಾದಂಥ ಪರಿಸ್ಥಿತಿ. Thank you so much. ನನ್ನ ವೀಡಿಯೋ ನೋಡಿ ಎಷ್ಟೋ ಜನ ನನ್ನ ವೀಡಿಯೋಸ್ ನೋಡ್ಕೊಂಡು ಅವ್ರ ಮನೇಲಿ ಪಾತ್ರೆಗಳು ತೊಳೆಯೋದು, ಕೆಲಸ ಮಾಡೋದು ಮಾಡ್ತೀನಿ ಅಂತ ತುಂಬ ಜನ ಹೇಳಿದ್ದೀರ ನನಗೆ. ತುಂಬ ತುಂಬ thank you. At least ನೀವು ಅಷ್ಟು ಮೋಟಿವೇಟ್ ಆಗ್ತಿದ್ದೀರ ಅಂತ I'm so happy for you guys.
So face wash ಮಾಡ್ಕೊಂಬರ್ಬೇಕು. ನಾನು ಬಂದಾಗಿಂದ ಫೇಸ್ ಕೂಡ ವಾಶ್ ಮಾಡಿಲ್ಲ, ಹಂಗೆ ಮಲ್ಕೊಂಬಿಟ್ಟಿದ್ದೀನಿ. ಆ್ಯಕ್ಚುಲಿ ಮೆಟ್ರೋದಲ್ಲಿ ಬಂದಿದ್ದಲ್ಲ, ಅಷ್ಟು ಡಸ್ಟ್ ಇಲ್ಲ. ಇವಾಗ ಫೇಸ್ ವಾಶ್ ಮಾಡ್ಕೊಂಬಂದು have to apply face mask. ಅದಕ್ಕೋಸ್ಕರ ಸಖತ್ತಾಗಿ ನಿದ್ದೆ ಆಗಿದೆ, because early morning ನಿದ್ದೆ ಹೋಗಿತ್ತಲ್ಲ ನಂದು. ಸೊ ಚೆನ್ನಾಗಿ ನಿದ್ದೆ ಆಗಿದೆ ಇವಾಗ. ನಾನು ಇಯರಿಂಗ್ಸ್ ತೆಗೆದ್ಬಿಡ್ತೀನಿ. ಫೇಸ್ ಮಾಸ್ಕ್ನ ಹಾಕೋತಾ ಇದ್ದೀನಿ. ನೆನ್ನೆನೇ ಹಾಕೊಳ್ಳೋಣ ಅಂದ್ಕೊಂಡೆ, ಟೈಮ್ ಸಾಕಾಗಿಲ್ಲ. Hey Siri, hey Siri, ಸ್ವಲ್ಪ ಕತ್ ಕೆಳಗಡೆನೂ ಹಾಕ್ತೀನಿ.
ಸೊ ಬೆಂಡೆಕಾಯಿ ಹಾಗೆ ತೊಗರಿಬೇಳೆನ ಹಾಕಿ ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಕಡೆ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ದೀನಿ, ಹಾಕೊಳ್ಳೋಣ ಇದು ಲೇಟಾಗಿ. ಇದು ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಇದ್ರಲ್ಲಿ ಚೆನ್ನಾಗಿ ಹುರ್ಕೋತೀನಿ. ಸೊ ಇವಾಗ ರುಬ್ಬಿರೋ ಮಸಾಲಾನ ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಒಂದು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಖಾರದ ಪುಡಿ, ಧನಿಯಾ ಪುಡಿ ಹಾಗೆ ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಕೊಂಡು ಏನು ಮಸಾಲಾನ ರುಬ್ಕೊಂಡಿರೋದು. ನೀರು ಎಷ್ಟು ಬೇಕೋ ನೋಡಿ ಅಷ್ಟು ಹಾಕೋತೀನಿ. ಹೆಂಗಿದ್ರು ಇದು ಗಟ್ಟಿ ಆಗುತ್ತೆ, because ಬೆಂಡೆಕಾಯಿ ಇದೆಯಲ್ಲ ಅದು ಜೆಲ್ ಜೆಲ್ ಥರ ಆಗುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಬಿಡ್ಬಿಡಿ ಆಗುತ್ತೆ. ಸೊ ಇವಾಗ ಬೇಳೆನ ನೆನೆಸಿಟ್ಟಿದ್ದೀನಿ. ಬೇಳೆನ ಮತ್ತು ನೀರನ್ನ ಹಾಕಿ ಒಂದು 3-4 ವಿಸಿಲ್ ಹಾಗೆ ಕೂಗಿಸ್ತೀನಿ. ಸೊ ಸಾಂಬಾರು ರೆಡಿ ಆಗುತ್ತೆ. ತುಂಬ ಸಿಂಪಲ್ಲಾಗಿ ತುಂಬ ಬೇಗ ಮಾಡ್ಕೋಬೋದು. ಬ್ಯಾಚುಲರ್ಸ್ ಅಂತೆಲ್ಲ ಎಲ್ರಿಗೂ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ.
ಸೊ ಅದಾದಮೇಲೆ ಆ್ಯಕ್ಚುಲಿ ಈ ಸೆಷನ್ ನಾನು ಹಿಂದಿನ ದಿನವೇ ತೊಗೋಬೇಕಾಗಿತ್ತು, ಬಟ್ ನನಗೆ ಅವತ್ತು ಬರೋದು ಲೇಟ್ ಆಗೋಯ್ತು ಮನೆಗೆ ರೀಚ್ ಆಗೋದು. ಕ್ಲೈಂಟನ್ನು ರಿಕ್ವೆಸ್ಟ್ ಮಾಡಿಕೊಂಡೆ, ಸೊ ಈ ಥರ ಲೇಟ್ ಆಗಿದೆ ನಾನು ಮನೆಗೆ ಬರೋಷ್ಟರಲ್ಲಿ, I'm so sorry, ನಾಳೆಗೆ ಪೋಸ್ಟ್ಪೋನ್ ಮಾಡ್ಬೋದಾ ಅಂತ. She is very kind, thank you so much. ಅದನ್ನ ಅಗ್ರಿ ಮಾಡಿ ನಾನು ನೆಕ್ಸ್ಟ್ ಸೆಷನ್ನ ತೊಗೊಂಡಿದ್ದಾಯಿತು. ಆ್ಯಂಡ್ ರಜೆ ಇತ್ತಲ್ವ, ಹೆಂಗಿದ್ರು ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಮಾಡಿದೆ. ಅವತ್ತು ಕೂಡ ಸ್ವಲ್ಪ ಕಷ್ಟ ಆಗ್ತಿತ್ತು, because ನಾನು ನಿದ್ದೆ ಮಾಡಿದ್ದಿದ್ದಾಯಿತು, ಟ್ರಾವೆಲಿಂಗ್ ಇತ್ತು, ಪೀರಿಯಡ್ ಇತ್ತು, ಎಲ್ಲ ಒಟ್ಟೊಟ್ಟಿಗೆ ಇದ್ದಿದ್ದ ಕಾರಣ ಸ್ವಲ್ಪ ನನಗೂ ಕಷ್ಟ ಆಗ್ತಿತ್ತು. ಬಟ್ ಸ್ಟಿಲ್ ಅವ್ರು ನನಗೋಸ್ಕರ ಟೈಮ್ ಕೊಟ್ಟಿದ್ದಾರೆ, ಸೊ ನಾನು ಅವ್ರಿಗೋಸ್ಕರ ಟೈಮ್ ಕೊಡಬೇಕು ಅಂತ ಸೆಷನ್ನ ಮುಗಿಸ್ಕೊಂಡೆ.
ಸೊ ಸಾಂಬಾರು ರೆಡಿ ಆಗಿದೆ, ಚೆನ್ನಾಗಿ ಬಂದಿದೆ. So very simple sambar is ready. ನಾಳೆ ಬೆಳಗ್ಗೆಗಂತೂ ತುಂಬ ಆರಾಮಾಗಿ ಎದ್ದು ಬರೀ ರೈಸ್ ಒಂದು ರೆಡಿ ಮಾಡ್ಕೊಂಡು ಹೋದರೆ ಸಾಕಾಗುತ್ತೆ. ಸೊ ಊಟಕ್ಕೆ ಬಂದು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ಕೊಂಡು ತಿಂತಾ ಇದ್ದೀನಿ. ಸೊ ಟೈಮ್ ಬಂದು ಆಲ್ಮೋಸ್ಟ್ 10:03 ಆಗಿದೆ ಇವಾಗ. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಎದ್ದಿದ್ದು ಲೇಟು, ಕೆಲಸ ಲೇಟು, ಸೆಷನ್ ಎಲ್ಲ ಇತ್ತು, ಎಲ್ಲ ಮುಗಿಸ್ಕೊಳ್ಳೋಷ್ಟರಲ್ಲಿ ಇಷ್ಟೊತ್ತಾಯಿತು. But it's totally fine. ನಾನು ಯಾವಾಗಲೂ ತಿನ್ನಲ್ಲ, ಸಮ್ಟೈಮ್ಸ್ ಮಾತ್ರ ಇಷ್ಟು ಲೇಟಾಗಿ ತಿನ್ನೋದು. It's okay. First lip ಬಾಮ್ನ ಹಾಕೋತಾ ಇದ್ದೀನಿ. ಆ್ಯಂಡ್ then milk drop ಸ್ವಲ್ಪ ಇದೆ, ಖಾಲಿ ಆಗಿಬಿಡುತ್ತೆ ಅನಿಸುತ್ತೆ. ಸೊ ಕೈ ಕಾಲು ಸ್ವಲ್ಪ ರಫ್ ಅನಿಸ್ತದೆ ನನಗೆ. ಸೊ ಆಲ್ಮೋಸ್ಟ್ ಖಾಲಿ ಆಗಿದೆ, ಆರ್ಡ್ರ್ ಮಾಡಬೇಕು ಇವಾಗ. ಇದನ್ನೇ ಹಾಕೋತೀನಿ, ನಥಿಂಗ್ ಟು do.
ನಮ್ಮ ಮನೆ ಹತ್ರ ಗಣೇಶ ಮತ್ತೆ ಅಂದರೆ ಗಣೇಶ ಹಬ್ಬ ಮುಗ್ದಾದ್ಮೇಲೆ ಇವ್ರು ಯಾರೋ ಸಪ್ರೇಟಾಗಿ ಮಾಡ್ತಾರೆ ಅನ್ಸುತ್ತೆ. ಫುಲ್ ದೊಡ್ಡದಾಗಿ ಸ್ಟೇಜ್ ಎಲ್ಲ ಹಾಕಿ ಆರ್ಕೆಸ್ಟ್ರಾ ಎಲ್ಲ ಬಂದಿದೆ, ಇನ್ನೂ ಓಡ್ತಿದೆ. ಮೇ ಬಿ ಸ್ವಲ್ಪ ಹೊತ್ತಲ್ಲಿ ಮುಗಿಬೋದೇನೋ. ನನ್ನ ನೇಲ್ ಪಾಲಿಶ್ ಮಾತ್ರ ಚೇಂಜ್ ಮಾಡೋಕ್ಕಾಗ್ತಿಲ್ಲ. ಅದು sheet, I forgot. Next Sunday ಯಾವಾಗಲಾದರೂ ಚೇಂಜ್ ಮಾಡೋದ್ರಾಗುತ್ತೆ. So yeah, that's it for the day. ತುಂಬ thank you ವಿಡಿಯೋನ ಕುತ್ಕೊಂಡು ಎಂಜಾಯ್ ಮಾಡ್ತೀರೋ ನಿಮ್ಮೆಲ್ರಿಗೂ. ಹೋಪ್ ಎಲ್ಲ ವೀಡಿಯೋಸ್ ತುಂಬ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀನಿ. ನಿಮ್ಮ ಸಪೋರ್ಟಿಂದ ನಾನು ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಆಗ್ತಿರೋದು. Thank you ಮತ್ತೊಮ್ಮೆ. ಆ್ಯಂಡ್ ಇವತ್ತಿನ ಅಫರ್ಮೇಷನ್ ಒಂದನ್ನ ಕೊಟ್ಬಿಡ್ತೀನಿ. ತುಂಬ ದಿನ ಆಗಿದೆ ಅಫರ್ಮೇಷನ್ ನಾನು ನಿಮ್ಗೆ ಕೊಟ್ಟು. ಸೊ that ಏನು ಮಾಡ್ಬೋದಪ್ಪ ಅಂದರೆ, ಸೊ ಮೋರ್ ದ್ಯಾನ್ ಅಫರ್ಮೇಷನ್ ಅನ್ನೋದಕ್ಕಿಂತ ಒಂದು ವಿಚಾರನ ಹೇಳ್ತೀನಿ ನೋಡಿ. ಇವಾಗ ನೆಗೆಟಿವ್ ಏನಾದ್ರು ನಮ್ಮ ಲೈಫಲ್ಲಿ ಆಯಿತು ಅಂದರೆ ನಮ್ಮ ಎನರ್ಜಿ ತುಂಬ ಕಡಿಮೆ ಆಗ್ಬಿಡುತ್ತೆ, ಕರೆಕ್ಟ್ ಅಲ್ವಾ? ಸೊ ನಾವು ವೈಬ್ರೇಷನ್ ಕೂಡ ಕಡಿಮೆ ಆಗುತ್ತೆ. ಸೊ ಅಂಥ ಟೈಮಲ್ಲಿ ನಿಮ್ಮ ಮೈಂಡನ್ನ ಶಿಫ್ಟ್ ಮಾಡ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇವಾಗ ಎಕ್ಸಾಂಪಲ್, ನನ್ನ ಕೈಲಿ ಏನೂ ಆಗ್ತಿಲ್ಲ, ನನಗೇನೂ ಸಿಗ್ತಿಲ್ಲ ಅನ್ನೋದಕ್ಕಿಂತ ನನ್ನ ಕೈಲಿ ಎಲ್ಲ ಆಗ್ತದೆ, ನನ್ನ ಕೈಲಿ ಪಾಸಿಬಲ್ ಇದೆ, ನಾನು ಮಾಡೇ ಮಾಡ್ತೀನಿ. ಸಿ, ಅದಾಗುತ್ತೋ ಬಿಡೋದು ಸೆಕೆಂಡ್ ಥಿಂಗ್. ಬಟ್ ನೀವು ಯಾವಾಗ ಈ ನೆಗೆಟಿವ್ ಇಂದ ಸ್ವಲ್ಪ ಪಾಸಿಟಿವ್ ಆಗಿ ಶಿಫ್ಟ್ ಮಾಡ್ಕೋತಿರಲ್ವ ಮೈಂಡ್ ಸೆಟ್ಟು, ಅವಾಗ ಏನಾದರೂ ಒಂದು ಚೇಂಜಸ್ ಆಗೇ ಆಗುತ್ತೆ. ಸೊ ಇದನ್ನ ಟ್ರೈ ಮಾಡಿ ನೋಡಿ, ಈ ಥರ ಒಂದು ಎಕ್ಸ್ಪೆರಿಮೆಂಟನ್ನು ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು. ಸೊ ನೆಗೆಟಿವ್ ಯೋಚನೆ ಮಾಡೋದ್ರಿಂದ ನಮ್ಮ ಲೈಫಲ್ಲಿ ನಮ್ಗೆ ಏನೂ ಸಿಗಲ್ಲ ಅಂತ ನಮ್ಗೆ ಗೊತ್ತಿದೆ, ಅದನ್ನ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ ಯಾವಾಗ್ಲೂ ಅಷ್ಟೇ. ಸೊ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಏನಾದ್ರು ಒಂದು ಸಿಗುತ್ತಲ್ಲ ಅಂತಾನೆ ಯೋಚನೆ ಮಾಡಿ, ಪರವಾಗಿಲ್ಲ. ಸೊ ಏನಾದ್ರೂ ಒಂದು ಒಳ್ಳೇದಾಗೇ ಆಗುತ್ತೆ. ಸೊ ನೀವೇನ್ ಅಸ್ಯೂಮ್ ಮಾಡ್ತೀರೋ ಅದೇ ನೀವು ಆಗ್ತೀರಾ. ಸೊ ಹಂಗಾಗಿ ಈ ನೆಗೆಟಿವ್ ಬಂದಾಗ ವೈಬ್ರೇಷನ್ ಹಿಂಗ್ ಹೋಗ್ಬಿಡುತ್ತೆ, ಅದನ್ನೇ ನಾವು ಪಾಸಿಟಿವ್ ಆಗಿ ಶಿಫ್ಟ್ ಮಾಡ್ಕೊಂಡಾಗ ನಾವು ಇಲ್ಲ ಏನೋ ಟಾಪ್ ಅಲ್ಲಿ ಇರ್ತೀವಿ. ಸೊ ಅವಾಗ ನಾವ್ ಏನ್ ಬೇಕು, ನಾವ್ ಏನ್ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವಿ, ನಮ್ಮ ಸರ್ಕಮ್ಸ್ಟೆನ್ಸ್ ಎಲ್ಲ ಚೆನ್ನಾಗಿರಕ್ಕೆ ಸ್ಟಾರ್ಟ್ ಆಗುತ್ತೆ, ಯಾವುದೇ ತರ ಪ್ರಾಬ್ಲಮ್ಸ್ ನಮಗೆ ಬರಲ್ಲ. ಸೊ ಅದನ್ನ ಅಲ್ಲಲ್ಲೇ ಸಾರ್ಟ್ ಔಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ, ಓಕೆನಾ? ಹೋಪ್ ನಿಮ್ಗೆ ಇದು ಇಷ್ಟ ಆಗ್ಬೋದು. ನೀವು ಟ್ರೈ ಮಾಡಿ, ಟೆಸ್ಟ್ ಮಾಡಿ, ನನಗೆ ಕಮೆಂಟಲ್ಲಿ ತಿಳಿಸಿ. Thank you so much. ನಿಮಗೆ ಪರ್ಸನಲ್ ಸೆಷನ್ಗೆ ಜಾಯ್ನ್ ಆಗ್ಬೇಕಂತ ಇಂಟ್ರೆಸ್ಟ್ ಇದ್ರೆ ಮೇಲ್ ಐಡಿನ ಹಾಕಿದ್ದೀನಿ. ಇವಾಗ ಸದ್ಯಕ್ಕೆ 50% ಆಫ್ ಹೋಗ್ತದೆ ಟಿಲ್ ಸೆಪ್ಟೆಂಬರ್ 20th ಮಾತ್ರ. 1-to-1 session ಇರುತ್ತೆ, ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಆಫರ್ ಮಾಡಿದ್ದೀನಿ. ಪ್ಲೀಸ್ ಪ್ಲೀಸ್ ಎಲ್ಲ ಕಲ್ತ್ಕೊಂಡು ಲೈಫ್ಗೆ ಅಪ್ಲೈ ಮಾಡಿ, ನೀವು ಕೂಡ ಲೈಫ್ನ ಚೆನ್ನಾಗಿ ಲೀಡ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. So okay, bye, good night ನಿಮ್ಮೆಲ್ರಿಗೂ.